ಅದೇ ಮೀಸಲಾತಿ ಚಳವಳಿ ಈಗ 3 ತಿಂಗಳು ನೀತಿ ಸಮಿತಿ ಸಲುವಾಗಿ ತಟಸ್ಥಗೊಳಿಸಿವಿ ಈಗ. ಆಮೇಲೆ ಮುಂದೆ ಹೆಂಗೆ ಹೋರಾಟ ಮಾಡ್ಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡ್ತೀವಿ. ರಾಜ್ಯಾದ್ಯಂತ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಬೇಕು, ನಮ್ಮ ನಮ್ಮ ಸಮುದಾಯದ ಅಭಿಪ್ರಾಯ ಸಂಗ್ರಹ.
ಚೆನ್ನಮ್ಮ ಜನ್ಮಸ್ಥಳ ಇವತ್ತಿನವರೆಗೂ ಅಭಿವೃದ್ಧಿ ಏನಿದ್ರ?
ಉದ್ದೇಶ ಅಂದರೆ ಚೆನ್ನಮ್ಮ ಎಲ್ಲಾದರೂ ಬೆಳೆದ್ರಪ್ಪ ಅಂದರೆ ಆ ತಾಯಿಯ ಕೀರ್ತಿ ದೇಶಾದ್ಯಂತ ಬೆಳೆಯುತ್ತೆ ಅಂತ ಹೊಟ್ಟೆ ಕಿಚ್ಚಿಗೋಸ್ಕರವಾಗಿ ಉದ್ದೇಶಪೂರ್ವಕವಾಗಿ ಕಾಣಲಾರದಂಥ ಶಕ್ತಿಗಳು 75 ವರ್ಷಗಳ ಕಾಲ ಚೆನ್ನಮ್ಮನ ಕ್ಷೇತ್ರ ಬೆಳವಣಿಗೆ ಆಗದೆ ಇರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಉದ್ದೇಶ ಅಂದರೆ ಚೆನ್ನಮ್ಮನ ಇತಿಹಾಸ ಬೆಳಕಿಗೆ ಬರಬಾರ್ದು, ಆ ಮೂಲಕವಾಗಿ ಆ ಲಿಂಗಾಯತರ ಸ್ವತಂತ್ರ ಅಸ್ಮಿತೆ ಜಗತ್ತಿಗೆ ಗೊತ್ತಾಗಬಾರ್ದು. ಎಲ್ಲ ಕಾರಣಕ್ಕೋಸ್ಕರವಾಗಿ ಚೆನ್ನಮ್ಮನ ಇತಿಹಾಸಕ್ಕೆ ಎಷ್ಟು ಮಟ್ಟಿಗೆ ಗೌರವ ಸಿಗಬೇಕಾಗಿತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗೌರವ ಸಿಕ್ಕಿಲ್ಲ. ಉದ್ದೇಶ ಇಂಥ ಇತಿಹಾಸಕ್ಕೆ ಹೋರಾಟಗಾರರು ಚೆನ್ನಮ್ಮ ಆಗಿರಲಿ, ರಾಯಣ್ಣ ಆಗಿರಲಿ, ಬೆಳವಾಡಿ ಮಲ್ಲಮ್ಮ ಆಗಿರಲಿ, ಒಟ್ಟಾರೆ ಕರ್ನಾಟಕದ ಸ್ವತಂತ್ರ ಹೋರಾಟಗಾರರು ಇತಿಹಾಸ ಜಗತ್ತಿಗೆ ಪರಿಚಯ ಆಗಬಾರ್ದು ಅಂತ ಒಂದು ಹುನ್ನಾರ 75 ವರ್ಷಗಳು ನಡ್ಕೊಂಡ್ ಬಂದೈತೆ. ಇತ್ತೀಚೆಗೆ ಇಮ್ಮಡಿ ಪುಲಕೇಶಿ ಬಹುತೇಕ ಯಾರಿಗೆ ಪರಿಚಯ ಕಡಿಮೆ ಆಗೈತೆ. ಈಗೆಲ್ಲ ನಿಮ್ಮಂಥ ಮಾಧ್ಯಮದ ಸಹಕಾರದಿಂದ ಕನ್ನಡಿಗರ ಪ್ರಜ್ಞೆ ಹೆಚ್ಚಾದ ಮೇಲೆ ಇಮ್ಮಡಿ ಪುಲಕೇಶಿ ಕೀರ್ತಿ ಇವತ್ತೆಲ್ಲ ಕಡೆ ಪ್ರಚಾರ ಆಗಿದೆ. ಹಾಗಾಗಿ ಒಟ್ಟಾರೆ ಕರ್ನಾಟಕದ ಸಾಹಿತಿಗಳಾಗಿರ್ಬೋದು, ದಾರ್ಶನಿಕರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಅಂಥವ್ರು ಬೆಳಕಿಗೆ ಬಾರದ ರೀತಿಯಲ್ಲಿ ಒಂದು ದೊಡ್ಡ ಪ್ರಯತ್ನ ಮೊದಲಿಂದ ಆಗ್ತಾ ಇದೆ. ಈಗ ಸೂರ್ಯ ಹೆಂಗೆ ತನ್ನ ಕಿರಣ ಬೀರ್ತಾನೆ, ಆ ಸೂರ್ಯನ ಮುಚ್ಚಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಹಂಗೆ ಇವತ್ತು ಚೆನ್ನಮ್ಮ ಬೆಳಕಿಗೆ ಬರ್ತಾಯಿದ್ದಾರೆ, ರಾಯಣ್ಣನ ಬೆಳಕಿಗೆ ಬರ್ತಾಯಿದ್ದಾರೆ, ಬೆಳವಾಡಿ ಮಲ್ಲಮ್ಮನೂ ಬೆಳಕಿಗೆ ಬರ್ತಾಯಿದ್ದಾರೆ. ಅದು ನಿಮ್ಮಂಥ ಕನ್ನಡಿಗರ ಮತ್ತು ಮಾಧ್ಯಮದ ಸಹಕಾರ.
ಇಷ್ಟೊಂದು ಪಂಚಮಸಾಲಿ ನಾಯಕರು ಕೂಡ ಇವತ್ತು ಚೆನ್ನಮ್ಮ ಜನ್ಮಸ್ಥಳ ಇವತ್ತು ಒಂದು ಪಾಳು ಬಿದ್ದ ಭಾವ.
ಅದಕ್ಕೆ ನಾನು ಈಗ ಮೀಸಲಾತಿ ಚಳವಳಿ ಮುಗಿದ ನಂತರ ಆ ವಿಷಯ ಕೈಗೆತ್ತಿಕೊಳ್ತೇನೆ. ಆ ವಿಷಯ ಕೈಗೆತ್ತಿಕೊಂಡು ಅದಕ್ಕೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಯಾವ ರೀತಿಯಾಗಿ ಈಗಾಗಲೇ ಬಸವಣ್ಣವ್ರ ಜನ್ಮಸ್ಥಳ ಅಭಿವೃದ್ಧಿಗೊಂಡಿದೆಯೋ, ಕನಕದಾಸರ ಜನ್ಮಸ್ಥಳ ಅಭಿವೃದ್ಧಿಗೊಂಡಿದೆಯೋ, ರಾಯಣ್ಣನ ಜನ್ಮಸ್ಥಳ ಯಾವ ರೀತಿ ಸರ್ಕಾರ ಅಭಿವೃದ್ಧಿಗೊಂಡಿದೆಯೋ, ಈಗ ಚೆನ್ನಮ್ಮನ ಜನ್ಮಸ್ಥಳ ಅಭಿವೃದ್ಧಿಗೊಳ್ಳಲಿಕ್ಕೆ 2A ಮೀಸಲಾತಿ ಚಳವಳಿ ಮುಗಿದ ನಂತರ ಪೂರ್ಣ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀನಿ.
ದೇಶದ ಪ್ರಧಾನಮಂತ್ರಿಯವರು ಅದೇ ಖಾಸಗಿ ಗ್ರಾಮಕ್ಕೆ ಬರ್ತಾರೆ. ಆ ಸ್ಥಳಕ್ಕೆ ಭೇಟಿ ನೀಡುವಂತೆ ಹೋರಾಟ.
ಅಲ್ಲ, ಅಂದರೆ ಈಗ ನನಗೆ ಸಹ ಗೊತ್ತಾಗಿರ್ತಕ್ಕಂಥದ್ದು. ನಾನು ಸಂಬಂಧಪಟ್ಟ ಅವ್ರ ಪಕ್ಷದ ಮುಖಂಡರ ಜೊತೆ ಮಾತಾಡ್ತೇನೆ. ನೀವು ನೈಟ್ ಅಲ್ಲೇ ಆಟ ಮಾಡಿದ್ರೆ ಬೆಳಗ್ಗೆ ಒಂದು 10 ನಿಮಿಷ ಹೋಗಿ ಬಂದರೆ ಅವರಿಗೆ ಪರಿಚಯ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸಹ ಆ ಪಕ್ಷದ ಮುಖಂಡರಿಗೆ ಈ ಬಗ್ಗೆ ಮನವರಿಕೆ ಮಾಡ್ಕೊಡ್ತೀನಿ.
ಪಂಚಮಸಾಲಿ ಸಮಾವೇಶ ಪೂರ್ಣ ಅರಸರು ಅಂತ ಹೇಳಿ ಚೆನ್ನಮ್ಮನ ಹೆಸರು ಹೇಳಿ ಮಾತ್ರ ರಾಜಕೀಯ ಮಾಡ್ತಿದ್ದಾರೆ. ಆದ್ರೆ ಬಟ್ ಇವತ್ತಿನ ಚೆನ್ನಮ್ಮದ ಪರಿಸ್ಥಿತಿ ಈ ಸ್ಥಳ ನೋಡಿದ್ರೆ ಒಂದು ಅಧೋಗತಿಗೆ ಬಂತು.
ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿನೇ ಬೇಕಾಗುತ್ತೆ, ರಾಜಕೀಯ ಅವಕಾಶಗಳು ಬೇಕಾಗುತ್ತೆ. ಆ ಮೂಲಕವಾಗಿ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸೋ ಪ್ರಯತ್ನ ಮಾಡಬೇಕಾಗತ್ತೆ. ಅವಕಾಶ ಕೊಟ್ಟಾಗ ಮಾಡೋದಿಲ್ಲ, ಅವಕಾಶ ಇಲ್ಲದಿದ್ದಾಗ ಮಾಡ್ತೀವಿ ಅಂತೇಳಿ ಭಾಷಣ ಮಾಡ್ತಾರೆ. ಹೀಗಾಗಿನೇ ಇವತ್ತು ಚೆನ್ನಮ್ಮನ ಕ್ಷೇತ್ರ ಅಭಿವೃದ್ಧಿಗೊಂಡಿಲ್ಲ. ಆ ಹಿನ್ನೆಲೆ ಒಳಗೆ ಕೊನೆ ಪಕ್ಷ ಸರ್ಕಾರದವ್ರು ಮಾಡದೇ ಇದ್ದಾಗ ನಾವೆಲ್ಲ ಸಮಾಜ ಬಾಂಧವರು ಕೂಡಿ ನಾವೆಲ್ಲ ಕೂತ್ಕೊಂಡು ಅಭಿವೃದ್ಧಿ ಮಾಡಿಸೋ ಪ್ರಯತ್ನ ಮಾಡ್ತೀವಿ.
ಕೊನೆಯದಾಗಿ, ಚೆನ್ನಮ್ಮ ಜನ್ಮಸ್ಥಳಕ್ಕೆ ನೀವು ಮಠದಿಂದ ಸ್ವತಃ ಯಾವುದೇ ರಾಜಕಾರಣಿಗಳು ಏನು ಮಾಡದೇ ಇದ್ರು ನೀವು ಮಠಾಧೀಶರು ಮತ್ತು ಪಂಚಮಸಾಲಿ ಎಲ್ಲ ನಾಯಕರು ಕೂಡಿ ಮಾಡೋಕ್ಕೆ ನೀವು ಬರ್ತೀರಿ?
ನಾನು ಬದ್ಧತೆ. 2A ಮೀಸಲಾದ ನಂತರ ಸರ್ಕಾರ ಮಾಡೋದು ನಾವೆಲ್ಲ ಪಂಚಮಸಾಲಿ ಸಮಾಜ ವತಿಯಿಂದಲೇ ನಮ್ಮ ಕೈಲಾದ ಡೆವಲಪ್ಮೆಂಟ್ ಮಾಡ್ತೀವಿ.